ಶಿರಸಿಯ ಹೈಟೆಕ್ ಆಸ್ಪತ್ರೆ ಉಳಿಸುವ ಕಾರಣಕ್ಕೆ ಉಪವಾಸ ಸತ್ಯಾಗ್ರಹವನ್ನು ಏರ್ಪಡಿಸಿರೋದರ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಅದಕ್ಕೆ ಬೆಂಬಲ ಸೂಚಿಸೋದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಜಿಲ್ಲೆಯ ಹಿರಿಯ ನಾಯಕರುಗಳು ಸಹ ಇವತ್ತಿಲ್ಲಿ ಉಪಸ್ಥಿತರಿದ್ದೇವೆ.
ಸ್ವಲ್ಪ ಹಿಂದ್ಗಡೆ, ಸ್ವಲ್ಪ ಹಿಂದ್ಗಡೆ ಬನ್ನಿ, ಸ್ವಲ್ಪ ಹಿಂದ್ಗಡೆ ಬನ್ನಿ, ಸ್ವಲ್ಪ
ಈ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಸಂಪೂರ್ಣವಾದಂತಹ ಬೆಂಬಲ ಇದೆ. ಶಿರಸಿಯಲ್ಲಿ ಒಂದು ಈಗಾಗಲೇ ಆಸ್ಪತ್ರೆ ಕೆಲಸ ಏನು ನಡೆದಿದೆಯೋ, ನಾನು ಸಭಾಧ್ಯಕ್ಷನಾದಾಗ ಇಲ್ಲಿ 250 ಬೆಡ್ ಆಸ್ಪತ್ರೆಯನ್ನು ಮಂಜೂರಿ ಮಾಡಿ ಅದಕ್ಕೆ ಬೇಕಾದಂತಹ ಸುಮಾರು 185 ಕೋಟಿ ರೂಪಾಯಿಯನ್ನ ಆವಾಗ ಮಂಜೂರಿ ಮಾಡಿ ಅದರ ಕೆಲಸ ಸ್ವತಃ ಮುಖ್ಯಮಂತ್ರಿ ಬೊಮ್ಮಾಯಿಯವರೇ ಬಂದು ಭೂಮಿ ಪೂಜೆಯನ್ನು ಮಾಡಿ ವೇಗವಾಗಿ ನಡೀತಾ ಇದ್ದಂಥ ಕೆಲಸ ರಾಜ್ಯ ಸರ್ಕಾರದ ಇತ್ತೀಚಿನ ಆರ್ಥಿಕವಾದ ಸಮಸ್ಯೆಗಳ ಕಾರಣದಿಂದಾಗಿ ಈ ಆಸ್ಪತ್ರೆಯ ಕೆಲಸ ನಿಧಾನವಾಗಿ ಆಗ್ತಾ ಇದೆ. ಅನೇಕ ಆಗಬೇಕಾದಂತಹ ಕೆಲಸಗಳು ಆಗದೇ ಇರುವಂಥ ಸ್ಥಿತಿಗೆ ಬಂದಿದೆ. ಇದು ಕೇವಲ sirsiಯ ಜನಕ್ಕಲ್ಲ, ಇಡೀ ನಮ್ಮ ಜಿಲ್ಲೆಯ ಜನಕ್ಕೆ ನೋವುಂಟು ಮಾಡಿದೆ. ನಮ್ಮ ಜಿಲ್ಲೆಯಲ್ಲಿ ಕರಾವಳಿಯ ಭಾಗದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕು ಅಂತ ಜಿಲ್ಲೆಯ ಜನರ ಹೋರಾಟ ಇದ್ದೇ ಇದೆ. ಅದೆಲ್ಲವೂ ಆಗೋದಕ್ಕೆ ಬೇಕಾದಂಥ ಪ್ರಯತ್ನವನ್ನ ನಾವೆಲ್ಲ ಜೊತೆ ಸೇರಿ ಮಾಡ್ತಾನೆ ಇದ್ದೇವೆ. ಹಿಂದೆ ನಮ್ಮ ಸರ್ಕಾರದಲ್ಲಿ ಕುಮಟಾದಲ್ಲಿ ಸ್ಥಳ ನೋಡಿ ಅದಕ್ಕೆ ಬೇಕಾದಂಥ ಪ್ರಕ್ರಿಯೆಗಳಿಗೆಲ್ಲ ಚಾಲನೆ ನಾವು ಕೊಟ್ಟಂಥವ್ರು ಇದ್ದೇ ಇದ್ದೇವೆ. ಆದರೆ ಘಟ್ಟದ ಮೇಲಿನ ತಾಲೂಕುಗಳಿಗೆ ಅನ್ವಯ ಆಗುವಂತೆ ಈ sirsiಯ ಆಸ್ಪತ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆದಂಥವ್ರಿಗಿರ್ಬೋದು, ರೋಗ ರುಜಿನಗೆ ತುತ್ತಾದಂಥವ್ರಿಗಿರ್ಬೋದು, ಹಾರ್ಟು ಬೇರೆ ಬೇರೆ ಸಮಸ್ಯೆ ಆದಂಥವ್ರಿಗಿರ್ಬೋದು, ತಕ್ಷಣದಲ್ಲಿ ಈ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತ ಇದೊಂದು ಬಹಳ ಮಹತ್ವಾಕಾಂಕ್ಷೆಯ ಆಸ್ಪತ್ರೆಯಾಗಿ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಒಟ್ಟಾಗಿ ಪ್ರಯತ್ನ ಮಾಡಿದ್ದೇವೆ. ಆದರೆ ಒಟ್ಟಾರೆಯಾಗಿ ಈ ಆಸ್ಪತ್ರೆಯ ಕೆಲಸ ನಿಂತೋಗ್ಬಿಡುತ್ತೇನೋ ಅನ್ನುವಂಥ ಒಂದು ವಾತಾವರಣವನ್ನ ಸಹ ಸೃಷ್ಟಿ ಮಾಡಿದ್ದನ್ನ ನಾವು ನೋಡ್ಬೋದು. ಈಗ ಆಮೆಗತಿಯಲ್ಲಿ ನಡೀತಾ ಇದೆ. ಆದ್ರೆ ರಾಜ್ಯ ಸರ್ಕಾರ ಮಂಜೂರಾತಿಯನ್ನ ಯಾವ ಹಿನ್ನೆಲೆಯಲ್ಲಿ ಮಾಡಿದ್ದಾರೋ ಅದೇ ಹಿನ್ನೆಲೆಯಲ್ಲೇ ಅದನ್ನ ಪೂರ್ಣಗೊಳಿಸೋ ಕೆಲಸ ಮಾಡಲೇಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದರೊಳಗೆ ಅದು ತಾಲೂಕ್ ಕೇಂದ್ರ ಅಂತಲೋ, ಅದು 250 ಬೆಡ್ ಆಸ್ಪತ್ರೆ ಅಂತಲೋ, ಅದಕ್ಕೆ ಆ ಫ್ಯಾಕಲ್ಟಿ ಬರೋದಿಲ್ಲ ಈ ಫ್ಯಾಕಲ್ಟಿ ಬರೋದಿಲ್ಲ ಅಂತಲೋ ಸಮಸ್ಯೆ ಮಾಡಲಿಕ್ಕೆ ಹೋಗಬಾರ್ದು. ಇದು ಆರೋಗ್ಯದ ವಿಷಯ. ಸರ್ಕಾರ ಆರೋಗ್ಯಕ್ಕೆ ತನ್ನ ಮೊದಲ ಆದ್ಯತೆಯನ್ನ ಕೊಡಬೇಕು. ಹಾಗಾಗಿ ನಾವು ಅದನ್ನು ಆಗ್ರಹಪೂರ್ವಕವಾಗಿ ಇಲ್ಲಿ ನಡೀತಾ ಇರುವಂತಹ ಈ ಉಪವಾಸ ಸತ್ಯಾಗ್ರಹಕ್ಕೆ ಬಂದು ಬೆಂಬಲಿಸಿ, ನಾವು ಹೋರಾಟಕ್ಕೆ ನಾವೆಲ್ಲರೂ ಬಂದು ಬೆಂಬಲಿಸಿದ್ದೇವೆ. ಒಟ್ಟಾದ್ರೆ ಪರಿಸ್ಥಿತಿ ನೋಡಿದ್ರೆ ನಾನು ಒಂದೇ ಒಂದು ಮಾತು ಹೇಳ್ಬೋದು ರಾಜ್ಯ ಸರ್ಕಾರಕ್ಕೆ, ನಿಮ್ಮತ್ರ ಆಗತ್ತಾ ಬೇಗ ಮಾಡಿ, ಜನರ ಅಪೇಕ್ಷೆಯಂತೆ ನಿರೀಕ್ಷೆಯಂತೆ ಅದನ್ನು ಮಾಡಿ, ಆಗ್ಲಿಲ್ವಾ ಅದನ್ನು ಕೆಡಿಸ್ಲಿಕ್ಕೆ ಹೋಗ್ಬೇಡಿ, ಮುಂದೆ ನಾವಾದ್ರೂ ಅದನ್ನು ಬಂದು ಸರಿ ಮಾಡ್ತೇವೆ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿಲ್ಲಿ ರೂಪಾಲಿ ನಾಯ್ಕ ಅವರು ಇದ್ದಾರೆ. ಕಾರವಾರದಲ್ಲಿ ಮೆಡಿಕಲ್ ಕಾಲೇಜ್ ಆಗಿ ಇವತ್ತು ಅಲ್ಲಿ ಕಾರವಾರ ಆಸ್ಪತ್ರೆಗೆ ಕೇಂದ್ರ ರಾಜ್ಯ ಸರ್ಕಾರಗಳಿಂದ ಸಾಕಷ್ಟು ಅನುದಾನ ತಂದು ಅಲ್ಲಿ ಬೇಕಾದಂತ ಎಲ್ಲ ಅಗತ್ಯತೆಗಳನ್ನ ಪೂರೈಸುವಂತ ಕೆಲಸವನ್ನ ಅಲ್ಲಿ ಮಾಡಿದ್ದಾರೆ. ಈ ಕುಮಟಾ ಆಸ್ಪತ್ರೆ ಹಿನ್ನೆಲೆಯಲ್ಲಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಿನ್ನೆಲೆಯಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಖಾಸಗಿ ವಲಯದಿಂದಲೂ ಪ್ರಯತ್ನಗಳು ನಡೀತಾ ಇರೋದನ್ನ ನಾವು ನೋಡಿದೀವಿ. ಡಾಕ್ಟರ್ ಜಿ ಜಿ ಹೆಗ್ಡೆ ತಂಡದವರು ಅದಕ್ಕೆ ಬೇಕಾದಂತ ಒಂದು ಆಸ್ಪತ್ರೆ ಏನ್ ಮಾಡ್ಬೇಕು ಅನ್ನೋ ಪ್ರಯತ್ನ ಮಾಡ್ತಿರೋದು ನೋಡಿದೀವಿ. ಜಿಲ್ಲೆಯಲ್ಲಿ ಆಸ್ಪತ್ರೆಗಳ ಸೌಲಭ್ಯ ಚೆನ್ನಾಗಿ ಆಗ್ಬೇಕು. ಅದಕ್ಕಾಗಿ ನಾವೆಲ್ಲರೂ ಶಿರ್ಸಿಯ ಈ ಒಂದು ಆಸ್ಪತ್ರೆ ಅದು ಅಪೇಕ್ಷೆಯಂತೆ ಇಲ್ಲಿಯ ಅಗತ್ಯತೆಗೆ ತಕ್ಕಂತೆ ಅದು ತ್ವರಿತವಾಗಿ ಪೂರ್ಣ ಆಗ್ಬೇಕು ಅನ್ನೋದಕ್ಕೆ ನಾವು ಬಂದಿದ್ದೀವಿ. ನಾನು ಅನಂತಮೂರ್ತಿ ಹೆಗಡೆಯವರು ತಮ್ಮ ಎಲ್ಲ ಸಂಗಡಿಗರ ಮೂಲಕ ನನಗೆ ಇಲ್ಲಿ ಇದ್ದವರೆಲ್ಲರೂ ಹೇಳ್ಬೋದು, ಈ ಹೋರಾಟವನ್ನ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅನಂತಮೂರ್ತಿ ಹೆಗಡೆಯವರಿಗೆ ನಮ್ಮೆಲ್ಲರ ಪರವಾಗಿ ನಾವು ಒಂದು ಮಾತು ಹೇಳ್ತೇವೆ, ಇವತ್ತು ಈ ಹೋರಾಟದಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇರೋದು ಆಸ್ಪತ್ರೆ ವಿಷಯದಲ್ಲಿ ನಿಮ್ಮ ಜೊತೆಗೆ ನಾವಿದ್ದೇವೆ, ನಿಮ್ಮ ಹೋರಾಟದ ಜೊತೆಗೆ ನಾವಿದ್ದೇವೆ. ಅದು ಶಿರ್ಸಿಯ ಜನತೆಗೆ ಅಥವಾ ನಮ್ಮ ಜಿಲ್ಲೆಯ ಜನತೆಗೆ ಈ ಆಸ್ಪತ್ರೆ ಬೇಗ ಆಗ್ಬೇಕು, ಆರೋಗ್ಯಕ್ಕೆ ಆ ಮಹತ್ವ ಕೊಡಬೇಕು ಅನ್ನುವಂಥ ಆಗ್ರಹವನ್ನ ನಮ್ಮೆಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ನಮಸ್ಕಾರ.